ರೈತರ ಕಡಲೆ ಖರೀದಿಸಿ ವಂಚಿಸಿದ ಆರೋಪಿಗಳು ಅರೆಸ್ಟ್. ಗದಗ ಜಿಲ್ಲೆಯಲ್ಲಿ ಕಡಲೆ ಖರೀದಿಸಿ ರೈತರಿಗೆ ವಂಚನೆ ಮಾಡಿದ ಕುಳಗಳನ್ನು ಕೊನೆಗೂ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಗದಗ ಜಿಲ್ಲೆಯ ಸುಮಾರು ನಾನೂರ ಐವತ್ತು ಜನ ರೈತರಿಂದ ಕೋಟ್ಯಂತರ ರೂ. ಮೊತ್ತದ ಕಡಲೆ ಖರೀದಿ ಮಾಡಿ ಆರೋಪಿಗಳು ಎಸ್ಕೇಪ್ ಆಗಿದ್ದರು. ಈ ಕುರಿತು ಪ್ರಕರಣ ದಾಖಲಿಸಿಕೊಂಡಿದ್ದ ಗದಗ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ದಾವಣಗೆರೆ ಮೂಲದ ಮಾರುತಿಗೌಡ ಹಾಗೂ ಶ್ರೀನಿವಾಸ್ ಎಂಬ ಆರೋಪಿಗಳನ್ನು ಬಂಧಿಸಿದ್ದಾರೆ. ಈ ಘಟನೆಯಿಂದಾಗಿ ಎಚ್ಚೆತ್ತುಕೊಂಡ ಪೊಲೀಸ್ ಇಲಾಖೆ ಗದಗ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಬಿ.ಎಸ್.ನೇಮೇಗೌಡ ಮಾರ್ಗದರ್ಶನದಲ್ಲಿ ಗ್ರಾಮೀಣ ಸಿಪಿಐ ಸಿದ್ದರಾಮೇಶ ಇವರ ತಂಡವು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. News bureau Chandrashekhar Somannavar.
Gadag ಜಿಲ್ಲೆಯಲ್ಲಿ ಗದಗ ತಾಲೂಕು ಹಾಗೂ ಮುಂಡರಗಿ ತಾಲೂಕಿನ ಕೆಲವು ಹಳ್ಳಿಗಳಾದ ಅಂತೂರು ಬೆಂತೂರು, ಕುರ್ತಕೋಟಿ, ಬಿಂಕದಕಟ್ಟಿ, ಅಸುಂಡಿ, ಶಾಗೋಟಿ, ಚಿಕ್ಕಹಂದಿಗೋಳು, ಬಳಗಾನೂರು, ಕದಡಿ, ಜಂತ್ಲಿ ಶಿರೂರು ಹಾಗೂ ಇತರ ಕೆಲವು ಏನು ಗ್ರಾಮಗಳಲ್ಲಿ ಕೆಲವು ರೈತರು ಕಡಲೆಕಾಳು ಮಾರಾಟ ಮಾಡಿರ್ತಾರೆ. ಈ ಮಾರಾಟ ಮಾಡಿದ ಹಣವನ್ನು ಸಂಬಂಧಪಟ್ಟವ್ರು ಯಾರು ಪರ್ಚೇಸ್ ಮಾಡಿರ್ತಾರೆ ಅವರು ಅವ್ರಿಗೆ ಮರಳಿ ಕೊಟ್ಟಿಲ್ಲ ಅನ್ನೋ ಬಗ್ಗೆ, ಅಂದರೆ ಕಂಪ್ಲೀಟಾಗಿ ಅರ್ಧ ಕೊಟ್ಟು ಇನ್ನು ಅರ್ಧ ಸುಮಾರು ಆರು ಪಾಯಿಂಟ್ ಐವತ್ತು ಕೋಟಿ ಐವತ್ತು ಲಕ್ಷದಷ್ಟು ಹಣ, ಅಂದರೆ ಆರು ಕೋಟಿ ಐವತ್ತು ಲಕ್ಷದ ಹಣವನ್ನು ನೀಡಿಲ್ಲ ಅಂಥೇಳಿ ಅವರು ಒಂದು ದೂರಿತ್ತು. ಆ ದೂರಿನ ಹಿನ್ನೆಲೆಯಲ್ಲಿ ಅಪರಾಧ ಕ್ರಮಾಂಕ ಎಂಬತ್ತೇಳು ಒಬ್ಲಿಕ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ಗದಗ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ದೂರು ದಾಖಲಾಗೋಕ್ಕಿಂತ ಮುಂಚೆ ಕೂಡ ಅವರು ಸಾಕಷ್ಟು ಬಾರಿ ಇದು ಏನಂತಂದರೆ ಈ ಮಹಿಳಾ ಗುಂಪುಗಳು ಮತ್ತು ಸಂಜೀವಿನಿ ಒಕ್ಕೂಟ ಇದರಲ್ಲಿ ಇನ್ವಾಲ್ವ್ ಆಗಿದೆ, ಆದ್ದರಿಂದ ಜಿಲ್ಲಾ ಪಂಚಾಯತಿಯಿಂದ ಇದನ್ನು ಸರಿ ಮಾಡಬೇಕು ಅಂತೇಳಿ ಅವರು ಜಿಲ್ಲಾ ಪಂಚಾಯತಿಗೆ ಪುನಃ ಪುನಃ ಅವರು ಕೇಳ್ಕೊಳ್ತಾಯಿದ್ರು. ಸ್ವಲ್ಪ ದಿನಗಳಾದಮೇಲೆ, ಕೆಲವು ತಿಂಗಳುಗಳಾದಮೇಲೆ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲು ಮಾಡಿದರು. ಅದರಂತೆ ಪ್ರಕರಣ ದಾಖಲಿಸಿಕೊಂಡು ನಾವು ತನಿಖೆ ಕೈಗೊಂಡಿದ್ವಿ. ತನಿಖೆ ಕೈಗೊಂಡು ಆಲ್ಮೋಸ್ಟ್ ಅದು ಮೊದಲನೇ ಕೇಸ್ ಚಾರ್ಜ್ ಶೀಟ್ ಹಂತದಲ್ಲಿದೆ. ಮತ್ತು ಅವರು ರೀಸೆಂಟ್ಲಿ ಆರು ಕೇಸ್ಗಳನ್ನು ಕೊಟ್ಟಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇನ್ನು ಕೆಲವು ಹಳ್ಳಿಯ ಆರು ಪ್ರಕರಣಗಳನ್ನು ಕೊಟ್ಟಿದ್ದಾರೆ. ಆ ಆರು ಪ್ರಕರಣಗಳನ್ನು ಕೂಡ ಗದಗ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿ ತನಿಖೆ ಕೈಗೊಳ್ತಾ ಇದ್ದೀವಿ. ಇದರ ಪ್ರಮುಖ ಆರೋಪಿಗಳಾದ ಮಾರುತಿಗೌಡ ಸನ್ ಆಫ್ ನಾಗನಗೌಡ ಮತ್ತು ಶ್ರೀನಿವಾಸ್ ಸನ್ ಆಫ್ ವೆಂಕಪ್ಪ ಇವರನ್ನಿಬ್ಬರನ್ನು ದಸ್ತಗಿರಿ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಮತ್ತು ಇದೇನು ಈ ಸಂಜೀವನಿ ಒಕ್ಕೂಟಕ್ಕೆ ಸಂಬಂಧಪಟ್ಟಂಗೆ ಕೆಲವು ಎಂಪ್ಲಾಯೀಸ್ ಮೇಲೆ ಅವ್ರದ್ದು ಅಲಿಗೇಷನ್ ಇತ್ತು, ಅವರನ್ನು ಕೂಡ ನಾವು ವಶಕ್ಕೆ ಪಡೆದುಕೊಂಡು ವಿಚಾರಣೆಗೊಳಪಡಿಸ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಇವರು ನಿನ್ನೆ ಎರಡು ಕಳೆದ ಮೂರು ದಿನಗಳಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾಯಿದ್ರು. ನಾನು, ಜಿಲ್ಲಾಧಿಕಾರಿಗಳು ಮತ್ತು ಸಿ ಅವರು ಕೂಡ ಹೋಗಿ ಅವರಿಗೆ ಮಾತಾಡಿ ಬಂದಿದ್ವಿ. ಸೊ ನಿನ್ನೆ ಅವರು ಈ ಪ್ರತಿಭಟನೆಯ ಒಂದು ಭಾಗವಾಗಿ ಗದಗ ಏನು ಹುಬ್ಬಳ್ಳಿ ಗದಗ ರಸ್ತೆ ಇದೆ, ಡಿ ಸಿ ಆಫೀಸ್ ಮುಂದೆ ಅದನ್ನು ರಸ್ತೆ ಬ್ಲಾಕ್ ಮಾಡಿ ಕೆಲವು ನಿಮಿಷಗಳವರೆಗೆ ಮತ್ತು ಇಬ್ಬರು ಮಹಿಳೆಯರು ಶ್ರೀಮತಿ ಗೀತಾ ಪ್ರಭಪ್ಪ ಬಾಲಪ್ಪನವ್ರು ಹಾಗೂ ಶ್ರೀಮತಿ ಸರಸ್ವತಿ ಪರಸಪ್ಪ ದಾಸಪ್ಪ ದಾಸರ್ ಇವರು ವಿಷ ಸೇವನೆ ಮಾಡಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡ್ಕೊಳ್ಳಿಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರು. ಅವ್ರನ್ನ ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಯಿತು. ಅವರು ಏನು ಅಪಾಯದಿಂದ ಹೊರಗಿದ್ದಾರೆ. ಅವ್ರಿಗೆಲ್ಲರಿಗೂ ವಿನಂತಿ ಮಾಡಿಕೊಳ್ಳಲಾಗಿದೆ, ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಬೇಕು ಅಂಥೇಳಿ. ನಿನ್ನೆ ಕೂಡ ಸಿ ಒ ಅವರವರು ಮತ್ತೆ ಮೀಟಿಂಗ್ ಮಾಡಿದ್ದಾರೆ. ಸೊ ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಮಾಡಲಾಗಿದೆ.